ಸೊ ವೀಕ್ಷಕರೇ ನೋಡಿ, ಇದು ಹೊಸ ಮಾಡಲ್ ಅಂದ್ರೆ ಬಿಸ್ನೆಸ್ ಪರ್ಪಸ್ ಯೂಸ್ ಮಾಡ್ಕೋಬಹುದು. ಪ್ರತಿಯೊಂದು ಹಳ್ಳಿ ಸಿಟಿಯಲ್ಲಿ ಯೂಸ್ ಮಾಡ್ಕೋಬಹುದು. ಯಾರೇ ಆಗ್ಲಿ, ಈಗ ತರಕಾರಿ ಮಾರೋರಾಗಿರ್ಬೋದು, ಹೂ ಮಾರೋರು, ಹಾಲು ಮಾರೋರು, ಹಣ್ಣು ಮಾರೋರು, ಪ್ರತಿಯೊಂದು ಕ್ಯಾರಿಯರ್ ಅಲ್ಲಿ ಯೂಸ್ ಮಾಡ್ಕೋಬಹುದು.
ಒಂದು, ಎರಡು, ಮೂರು, ನಾಲ್ಕು ಜನ, ಟೋಟಲ್ ಮುನ್ನೂರು ಕೆಜಿ ಭಾರ ಇರುತ್ತೆ. ನಡೆ ರೈಟ್.
ಓಕೆ, ಅವಶ್ಯಕತೆನೇ ಇಲ್ಲ.
ನೋಡ್ಬೋದು, ಪೆಡಲ್ ಮಾಡ್ಬೋದು, ಬೇಕಂದ್ರೆ ಟೋಟಲ್ ಮಾಡ್ಬೋದು.
Okay.
ಹೆಂಗಿದೆ ಸ್ಪೀಡ್? ಧಮ್ ಧಮ್ ಧಮ್.
ಸರ್ ಇದು
Sir, Bangalore to Tumakuru ಒಂದ್ single charge, Bangalore to Mysuru ಒಂದ್ ಸಿಂಗಲ್ ಚಾರ್ಜ್.
ಓಕೆ
ಬನ್ನಿ ತಗೊಳೋಗಿ. ಬ್ಯಾಂಗ್ಳೂರ್ ಟು ಹೈದರಾಬಾದ್ ಹೋಗೋದು ಸತಿ ಚಾರ್ಜ್ ಮಾಡಿ, ಬರೋದು ಸತಿ ಒಂದ್ಸತಿ ಚಾರ್ಜ್ ಮಾಡಿ.
ಓಕೆ ಎಷ್ಟು
ಆನ್ ರೋಡ್, ಆಫ್ ರೋಡ್, ಕಚ್ಚಾ ರೋಡ್, ಪಕ್ಕಾ ರೋಡ್, ಮಣ್ ರೋಡ್, ಹಳ್ಳಿ ರೋಡ್, ಎಲ್ಲಾ ಟೈಪ್ ಆಫ್ ರೋಡ್ಸ್ ಆಗುತ್ತೆ. ನೋಡಿ ಇಲ್ಲಿ ಬ್ಯಾಟ್ರಿ, ಇದು ವಾಟರ್ ಹೋಯ್ತು ಬ್ಯಾಟ್ರಿ. ಹಾ ಹ್ಮ್ ಅಯ್ಯೋ ಕನ್ಫರ್ಮ್ ಆನ್ ಆಗುತ್ತೆ, ಬನ್ನಿ ಸರ್.
ನೀರಲ್ಲಿ ಹಾಕೊಂಡ್ ಬಂದಿದ್ದೀನಿ, ಈಗ ಆನ್ ಆಗುತ್ತೆ ಇಲ್ಲ ಅಂತ ಟೆಸ್ಟ್ ಮಾಡಿ ನೋಡೋಣ, ಗೊತ್ತಾಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಅಂತೀರಾ?
ಹಂಡ್ರೆಡ್ ಒನ್ ಪರ್ಸೆಂಟ್ ಆನ್ ಐತಲ್ಲ ಸರ್.
ಓಹೋ ಹೋ, ಆನ್ ಐತೆ.
ಓಡ್ಸ್ ತೋರ್ಸ್ಲಾ? ಇಲ್ಲಿ ನೋಡಿ, ಇಲ್ಲಿ ನೋಡಿ, ಹೋಗ್ತಾ ಇದೆ ಅಲ್ಲ.
ಓಕೆ,
ಇಲ್ಲಿ ನೋಡಿ, ಇದೆಲ್ಲ ಹಳೆ ಸೈಕಲ್ಸ್ ಎರಡ್ ಸಾವಿರ ಇಂದ ಸ್ಟಾರ್ಟ್ ಆಗ್ತದೆ. ಎಷ್ಟು?
ಬರೇ
ಎರಡ್ ಸಾವಿರ, ಬರೇ ಎರಡ್ ಸಾವಿರ. ಬೇಗ ಬೇಗ ವಿಸಿಟ್ ಮಾಡಿ. ಸ್ಟ್ಯಾಂಡರ್ಡ್ ಸೈಕಲ್ ಬ್ಯಾಟ್ರಿ ಫಿಟ್ ಮಾಡಿದೀನಿ ಹಳೆ ಟಾಟಾ ಕಾಲದ ಸೈಕಲ್ ಅಲ್ಲಿ.
ಓಕೆ,
ನಾರ್ಮಲ್ ಸ್ಟ್ಯಾಂಡರ್ಡ್ ಸೈಕಲ್ ಅಲ್ಲಿ ಸ್ಮಾರ್ಟ್ ಮಾಡ್ಬಿಟ್ಟಿದ್ದೀನಿ.
ಮೊದಲು
Starting just nine ninety nine rupees ಅಲ್ಲಿ ಇ ಎಂ I ಆಗುತ್ತೆ ನಿಮ್ಗೆ. ಬಜಾಜ್ ಅಲ್ಲಿ ನೋ ಕಾಸ್ಟ್ ಇದೆ ನಿಮ್ಗೆ, ಜೀರೋ ಡೌನ್ ಪೇಮೆಂಟ್ ಅಲ್ಲಿ ಮಾಡ್ಕೊಡ್ತೀನಿ.
ಓಕೆ
ಬೇಗ ಬೇಗ ವಿಸಿಟ್ ಮಾಡಿ.
ಓಕೆ
ಎಲ್ಲ ಇಂಟರ್ನ್ಯಾಷನಲ್ ಬ್ರ್ಯಾಂಡ್, ಇಂಡಿಯನ್ ಯಾವ್ದಿಲ್ಲ, ಎಲ್ಲ imported top quality premium brand.
ಅಲ್ವಾ?
Kids tricycle ಬರುತ್ತಲ್ಲ, ಅದೆಲ್ಲ ನಿಮ್ಗೆ just four ninety nine rupees ಇಂದ ಸ್ಟಾರ್ಟ್ ಆಗುತ್ತೆ.
ಓಕೆ, ಬರೀ ಐನೂರು ರೂಪಾಯಿ.
ಬೈ ಬರೀ ಐನೂರು ರೂಪಾಯಿ ಸಾಕು ನಮ್ಗೆ, ಮಾರ್ಜಿನ್ ಬೇಡ, ಬರೀ ಸೇವಾ ಇದು.
ಓಕೆ, ಸೊ ವೀಕ್ಷಕರೇ ನೋಡಿ, ಇದು ಹೊಸ ಮಾಡಲ್ ಅಂದ್ರೆ ಬಿಸ್ನೆಸ್ ಪರ್ಪಸ್ ಯೂಸ್ ಮಾಡ್ಕೋಬಹುದು.
ಇಲ್ಲಿ ಇದೆ
ಪ್ರತಿಯೊಂದು ಹಳ್ಳಿ ಸಿಟಿಯಲ್ಲಿ ಯೂಸ್ ಮಾಡ್ಕೋಬಹುದು. ಯಾರೇ ಆಗ್ಲಿ, ಈಗ ತರಕಾರಿ ಮಾರೋರಾಗಿರ್ಬೋದು, ಹೂ ಮಾರೋರು, ಹಾಲು ಮಾರೋರು, ಹಣ್ಣು ಮಾರೋರು, ಪ್ರತಿಯೊಂದು ಕ್ಯಾರಿಯರ್ ಅಲ್ಲಿ ಯೂಸ್ ಮಾಡ್ಕೋಬಹುದು. ಮುನ್ನೂರು ಕೆಜಿ ಏನಂತಂದ್ರೆ ಭಾರ ಬರುತ್ತೆ. ಇದನ್ನ ಸ್ಪೆಷಲ್ ಆಗಿ ಡಿಸೈನ್ ಮಾಡಿರೋ ಬಿಸ್ನೆಸ್ ಪರ್ಪಸ್. ಎರಡು ಬ್ಯಾಟ್ರಿ ಇದೆ, ಫ್ರಂಟ್ ಒಂದು, ಸೆಕೆಂಡ್ ಎರಡು ಬ್ಯಾಟ್ರಿ ಇದೆ. ಎರಡ್ನೂರು ನಿಮಗೆ ಒಂದ್ ಚಾರ್ಜ್ ಅಲ್ಲಿ ನೂರ ಐವತ್ ನೂರ ಇಪ್ಪತ್ತೈದಿಂದ ನೂರ ಐವತ್ತು ಕಿಲೋಮೀಟರ್ ಏನಂತಂದ್ರೆ ರನ್ ಓಡುತ್ತೆ. ಇದನ್ನ ಪ್ರತಿಯೊಬ್ಬರಿಗೆ ಯೂಸ್ ಆಗುತ್ತೆ. ಮತ್ತೆ ರೈತರಿಗೆ ಯಾರೇ ಆಗ್ಲಿ ತೋಟದಲ್ಲಿ ನೀವು ಏನೇ ಸಾಗಿಸ್ಬೇಕಾಗಿತ್ತು ಅಂತಂದ್ರು ನೂರ್ ಕೆಜಿ ವರೆಗೂ ಹಿಂದೆ ಕ್ಯಾರಿಯರ್ ಹಾಕೊಂಡು ನೀವು ಸಾಗಿಸ್ಬೋದು, ಮನೇಲಿ ಯೂಸ್ ಮಾಡ್ಕೋಬಹುದು. ಪ್ರತಿಯೊಬ್ಬರು ಏನಂತಂದ್ರೆ ಸ್ವಿಗ್ಗಿ, ಜೊಮ್ಯಾಟೊ ಇನ್ನಿತರ ಯಾವುದೇ ಬಿಸ್ನೆಸ್ ಪರ್ಪಸ್ ಏನಂತಂದ್ರೆ ಆರಾಮಾಗಿ ಯೂಸ್ ಮಾಡ್ಕೋಬಹುದು. ಇದು ಯಾವ ತರ ವಾರಂಟಿ ಇದೆ, ಏನ್ ಗ್ಯಾರಂಟಿ ಇದೆ, ಬನ್ನಿ ಮಾಲಕರು ಇದ್ರೆ ಅವರಿಂದ ವಿಡಿಯೋ ಸ್ಟಾರ್ಟ್ ಮಾಡಿ ತಿಳಿಸ್ಕೊಡ್ತೀನಿ ನಿಮ್ಗೆ. ಸರ್, ಈಗ ಯಾವ ತರ ಇದೆ ಸರ್ ಇದು ಬಿಸ್ನೆಸ್ ಮಾಡಲ್ ಅಂತ ಹೇಳಿದ್ರೆ ಎಲ್ಲ ತಿಳಿಸ್ಕೊಡಿ.
ಸರ್. ಇದರಲ್ಲಿ ನೋಡಿ, ಬಿಸ್ನೆಸ್ ಮಾಡಲ್ ಇದು ಸ್ಪೆಷಲಿ ಡಿಸೈನ್ ಮಾಡಿರೋದು ಬರೀ ಬಿಸ್ನೆಸ್ ಪರ್ಪಸ್ಗೆ.
Okay
ನಮ್ ಫಾರ್ಮರ್ಸ್ ಗೆ ಡಿಸೈನ್ ಮಾಡಿರೋದು.
okay
Small business, medium scale business ಮಾಡ್ತಾರಲ್ಲ, ಅವ್ರಿಗೆ ಡಿಸೈನ್ ಮಾಡಿರೋದು ಇದು.
okay carrier ಕ್ಯಾರಿಯರ್ ಅಂತೂ ತುಂಬಾ ಸಖತ್ತಾಗಿ ಕೊಟ್ಬಿಟ್ಟಿದೆ sir, build quality.
ಡೆಲಿವರೀಸ್ಗೆ best ಇದು sir. ಒಬ್ರು ಆರಾಮಾಗಿ ಮಲ್ಬೋದು ಇದ್ರಲ್ಲಿ, ಆರಾಮಾಗಿ ನಾಲ್ಕೈದು ಜನ ಕೂತ್ಕೊಳ್ಬೋದು.
Okay
ಅದೆಲ್ಲ ಈ ವಿಡಿಯೋಲಿ ಟೆಸ್ಟ್ ಮಾಡಿ ತೋರಿಸ್ತೀನಿ, ಬರೀ ಮಾತ್ ಹೇಳೋದಲ್ಲ, ಡೆಮೋ ತೋರ್ಸ್ಕೊಡ್ತೀನಿ ನಿಮ್ಗೆ.
okay okay
ಬ್ಯಾಟ್ರಿನೂ ವಾಟರ್ ಪ್ರೂಫ್ ಬರುತ್ತೆ, ಇದನ್ನು ಡೆಮೋ ತೋರ್ಸ್ಕೊಡ್ತೀನಿ ನಿಮ್ಗೆ ಖಂಡಿತ.
ನೀರಲ್ಲಿ ಹಾಕಿದ್ರೆ ಏನಾಗಲ್ಲ.
ಈಗ ಹಾಕಿ ತೋರಿಸ್ತೀನಿ, ಬಕೆಟ್ ತರಿಸ್ತಾ ಇದ್ದೀನಿ
ಓಕೆ ಸರ್, ಈಗ ಬಿಸ್ನೆಸ್ ಯಾವ ಯಾವ ತರ ಬಿಸ್ನೆಸ್ ಯೂಸ್ ಆಗುತ್ತೆ ಇದು?
ಸರ್. ಇದು ಹಾಲು, ಹಣ್ಣು, ತರಕಾರಿ, ಹೂ ಮಾರೋರ್ಗೆ ಎಲ್ಲರಿಗೂ ಆಗುತ್ತೆ, ಒಬ್ರಿಗೆ ಇಬ್ರಿಗೆ ಅಲ್ಲ.
ತರಕಾರಿ, ಹೂ ಮಾರೋರ್ಗೆ ಎಲ್ಲರಿಗೂ ಯೂಸ್ ಆಗುತ್ತೆ. ಓಕೆ ಸರ್, ಈಗ ಸ್ವಿಗ್ಗಿ ಜೊಮ್ಯಾಟೊ ಮಾಡೋ ತಗೊಂಡು ಹೋಗ್ತಾರೆ.
ಹಾ, ಅವ್ರಿಗೂ ಯೂಸ್ ಆಗುತ್ತೆ, ಖಂಡಿತ ಯೂಸ್ ಆಗುತ್ತೆ. ಇಷ್ಟು ದೊಡ್ಡದು ಬ್ಯಾಗ್ ಬರುತ್ತೆ ನಿಮ್ಗೆ, ಇಪ್ಪತ್ತೈದು ಲೀಟರ್ದು, ಇನ್ನೂರ ಐವತ್ತು ಕೆಜಿ ಕೆಪಾಸಿಟಿ.
ಓಕೆ, ಆರಾಮಾಗಿ
ಹಿಂದೆ ಒಂದ್ ಬ್ಯಾಗ್ ಬ್ಯಾಗ್, ಮುಂದೆ ಒಂದ್ ಬ್ಯಾಗ್, ಇಲ್ಲಿ ಒಂದು ಸೆಂಟ್ರಲ್ ಒಂದ್ ಬ್ಯಾಗ್, ಮೂರ್ ಮೂರ್ ಬ್ಯಾಗ್
ಅಲ್ವಾ ಸರ್? ಈಗ ಇನ್ನೂರ ಐವತ್ತು ಕೆಜಿ ಭಾರ ಬರುತ್ತೆ ಆರಾಮಾಗಿ, ಟೆನ್ಷನ್ ಇಲ್ಲ ಅಲ್ವಾ?
ಖಂಡಿತ ಬರುತ್ತೆ ಸರ್, ಏನ್ ಟೆನ್ಷನ್ ಇಲ್ಲ, ಆರಾಮಾಗಿ ಯೂಸ್ ಮಾಡ್ಬೋದು.
ಓಕೆ
Top end item
okay sir, ಈಗ ರೈತರು ಇರ್ತಾರೆ, ಅವ್ರ ತೋಟದಲ್ಲಿ ಏನಾದ್ರೂ ಸಾಗಿಸೋಕೆ ಆರಾಮಾಗಿ ಯೂಸ್ ಮಾಡ್ಕೋಬೋದಾ? ತೋಟದ
ಯೂಸ್ ಮಾಡ್ಬೋದು. All over India free delivery, all over India free service ಸಿಗುತ್ತೆ ನಿಮ್ಗೆ. ಏನ್ ಪ್ರಾಬ್ಲಮ್ ಆಯ್ತು ಅಂದ್ರೆ ಟಕ್ ಅಂತ ಬನ್ನಿ, ಪಟ್ ಅಂತ ಮಾಡ್ಕೊಡ್ತೀನಿ.
ಓಕೆ ಸರ್, ಯಾವ ತರ ಸರ್ ಕರ್ನಾಟಕದಲ್ಲಿ ಯಾವ ಟೈಪ್ ಎಲ್ಲ ತಗೊಂಡಿದ್ದಾರೆ ಜನರು, ಯಾವ ತರ ಇದ್ರ ಬಗ್ಗೆ ಹೇಳ್ತಾ ಇದ್ದಾರೆ?
ಸರ್, ಡೈಲಿ ಯೂಸ್ ಮಾಡೋರು ತಗೊಳ್ತಾ ಇದಾರೆ.
ಹ್ಮ್
ಆಮೇಲೆ ಜೊತೆಲಿ ನಿಮ್ಗೆ ಈಗ ರೀಸೆಂಟ್ಲಿ ಒಂದು ಇವ್ರಿಗೆ ಸೇಲ್ ಮಾಡಿದೀನಿ, ಮದರ್ಗೆ.
ಓಕೆ
ಅವ್ರು ಏನ್ ಮಾಡ್ತಂದ್ರೆ, ಹಿಂದೆ ಅವರು ಚಿಕ್ಕವ್ರು ಇರ್ತಾರಲ್ಲ, ಏಳು ವರ್ಷ ಇರ್ಬೋದು, ಐದು ವರ್ಷ ಅವ್ರು ಇರ್ಬೋದು, ಸ್ಕೂಲ್ಗೆ ಬಿಟ್ ಬರ್ಬೇಕು ಅಂದ್ರೆ ಮಕ್ಕಳಿಗೆ ಅವರು ಯೂಸ್ ಮಾಡ್ತಾ ಇದಾರೆ.
ಹ್ಮ್ ಮಕ್ಕಳಿಗೆ Okay Okay
Top end item, premium quality ಇದೆ ಸರ್.
ಬಿಸ್ನೆಸ್ ಪರ್ಪಸ್ ಹೆಂಗ್ ಬೇಕಾದ್ರೆ ಯೂಸ್ ಮಾಡ್ಕೋಬಹುದು.
ಹೆಂಗ್ ಬೇಕಂದ್ರೂ ಯೂಸ್ ಮಾಡ್ಬೋದು, ಟಾಪ್ ಕ್ವಾಲಿಟಿ.
ಓಕೆ,
ಬನ್ನಿ ಟೆಸ್ಟ್ ಮಾಡೋಣ. ಅದು
ಟೆಸ್ಟ್ ಮಾಡಿ ತಿಳಿಸ್ಕೊಡಿ ಸರ್. ಎಷ್ಟು? ನೂರ ಇಪ್ಪತ್ತೈದು
ನೂರ ಇಪ್ಪತ್ತೈದು ಕಿಲೋಮೀಟರ್ ರೇಂಜ್ ಬರುತ್ತೆ ಗಾಡಿಯಲ್ಲಿ. ಲೋಡ್ ಹಾಕಿ ಒಂದ್ ಸಿಂಗಲ್ ಚಾರ್ಜ್ ಅಲ್ಲಿ ಎಷ್ಟು ಲೋಡ್ ಹಾಕ್ತೀರಾ ಸರ್?
ಒಂದ್ ಸಿಂಗಲ್ ಚಾರ್ಜ್ ಅಲ್ಲಿ. ಓಕೆ, ಎಷ್ಟು ಭಾರ ಎಷ್ಟು ಬರುತ್ತೆ?
ಟೂ ಫಿಫ್ಟಿ ಕೆಜಿಸ್, ಇನ್ನೂರ ಐವತ್ತು ಕೆಜಿ
ಎರಡ್ನೂರ ಐವತ್ತು ಕೆಜಿ. ಎಲ್ಲಿ ಬೇಕಾದ್ರೆ ಯೂಸ್ ಮಾಡ್ಕೋಬಹುದು.
ಎಲ್ಲಿ ಬೇಕಂದ್ರೂ ಯೂಸ್ ಮಾಡ್ಬೋದು. ಇದು business purpose cycle, commercial cycle ನೋಡ್ಬೋದು. ಲೈವ್ ಡೆಮೋ ಟೆಸ್ಟ್ ತೋರಿಸ್ತಾ ಇದೀನಿ. ಒಂದು, ಎರಡು, ಮೂರು, ನಾಲ್ಕು ಜನ, ಟೋಟಲ್ ಮುನ್ನೂರು ಕೆಜಿ ಭಾರ ಬರುತ್ತೆ. ನಡೆ ರೈಟ್. ಆ ನೋಡ್ಬೋದು, ಜಸ್ಟ್ ಪೆಡಲ್ ಮಾಡ್ಬೋದು, ಬೇಕಂದ್ರೆ ಟೋಟಲ್ ಮಾಡ್ಬೋದು.
ಓಕೆ, ಪೆಡಲ್ ಹಾಕೋ ಅವಶ್ಯಕತೆನೇ ಇಲ್ಲ.
ನೋಡಿ ಹೆಂಗಿದೆ ಸ್ಪೀಡ್, ಧಮ್ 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 ಹೋಗ್ತಾ ಇದೆ ನೋಡಿ.
ಓಕೆ ಓಕೆ, ಡೆಮೋ ಪರ್ಪಸ್
ಸೊ ಬ್ರದರ್, ನಿಮ್ದು ಸೇವಿಂಗ್ಸ್ ಎಷ್ಟಾಯ್ತು ಬ್ರದರ್ ತಿಂಗಳಿಗೆ? ದಿನಾಗೆ ಎಷ್ಟಾಯ್ತು, ತಿಂಗಳಿಗೆ ಎಷ್ಟಾಯ್ತು?
ದಿನಕ್ಕೆ ಮುನ್ನೂರು.
ಮುನ್ನೂರು. ಓ ಮೈ ಗಾಡ್. ತಿಂಗಳಿಗೆ
ನಿಮಗೆ nine thousand.
nine thousand nine thousand save ಮಾಡ್ತಾ ಇದ್ರೆ ಜಸ್ಟ್ ಒಂದು ಪೆಟ್ರೋಲ್ ವೆಹಿಕಲ್ ಇಂದ ಜೀವನ್ಗೆ ಶಿಫ್ಟ್ ಮಾಡಿ. ಸ್ನೇಹಿತರೆ, ನೀವು ಈ ವಿಡಿಯೋ ನೋಡ್ತಾ ಇರ್ಬೋದು, ನೀವು ಒಂದು ಡೆಲಿವರಿ ಮಾಡ್ತಾ ಇರ್ಬೋದು, ನೀವು ಯಾವ್ದೊಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ನೈನ್ ತೌಸಂಡ್ ರುಪೀಸ್ ತಿಂಗಳಿಗೆ ನೀವು ಸೇವ್ ಮಾಡ್ಬೋದು. ಇ ಎಂ ಐ ಆಪ್ಷನ್ಸ್ ಕೂಡ ಇದೆ ನಮ್ಮ ಹತ್ರ.
ಯಾವ ಟೈಪ್ ನಿಮ್ಮ ಹತ್ರ ಸಿಗುತ್ತೆ ಸರ್?
ಸರ್ ಬನ್ನಿ ತೋರಿಸ್ತೀನಿ. ಇಲ್ಲಿ ನೋಡಿ, ಇದೆಲ್ಲ ಹಳೆ ಸೈಕಲ್ಸ್. ಎರಡ್ ಸಾವಿರ ಇಂದ ಸ್ಟಾರ್ಟ್ ಆಗ್ತದೆ. ಎಷ್ಟು?
ಬರೇ
ಎರಡ್ ಸಾವಿರ, ಬರೇ ಎರಡ್ ಸಾವಿರ. ಬೇಗ ಬೇಗ ವಿಸಿಟ್ ಮಾಡಿ. ಇಲ್ಲಿ ನೀವು ನೋಡ್ಬೋದು, ಸ್ಟ್ಯಾಂಡರ್ಡ್ ಸೈಕಲ್ಗೂ ಬ್ಯಾಟ್ರಿ ಫಿಟ್ ಮಾಡಿದೀನಿ.
ಓಕೆ
ಹಳೆ ಟಾಟಾ ಕಾಲದ ಸೈಕಲ್ ಅಲ್ಲಿ, ನಾರ್ಮಲ್ ಸ್ಟ್ಯಾಂಡರ್ಡ್ ಸೈಕಲ್ ಅಲ್ಲಿ ಸ್ಮಾರ್ಟ್ ಮಾಡ್ಬಿಟ್ಟಿದ್ದೀನಿ.
ಓಕೆ, ಮೊದಲ ಹರ್ಕ್ಯುಲೆಸ್ ತರ ಇತ್ತಿದು ಅಲ್ವಾ?
ಖಂಡಿತ ಇದು ಹರ್ಕುಲಸ್ ಸರ್. ನೋಡಿ ಇಲ್ಲಿ Hercules top model T I cycles remote red ಎಲ್ಲಾ ಕಲೆಕ್ಷನ್ಸ್ ನಿಮ್ ಹಳೆ ವಿಡಿಯೋಸ್ ಅಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡಿದೀನಿ.
Okay Okay,
ಇನ್ನೊಂದ್ಸತಿ ಎಕ್ಸ್ಪ್ಲೈನ್ ಮಾಡಲ್ಲ ಇದೇ ವಿಡಿಯೋ ಅಲ್ಲಿ, ತುಂಬಾ ಲೆಂತ್ ಆಗ್ಬಿಡುತ್ತೆ.
ಎಲ್ ಓಕೆ, ರಾಶಿಗಟ್ಲೆ ಇದೆ ಎಲ್ಲ.
ಏನು ಏನು ಮಾಹಿತಿ ಬೇಕಂದ್ರೆ ಬೇಗ ಬೇಗ ಬಿಲೋ ಮೆನ್ಷನ್ ಆಗಿರೋ ನಂಬರ್ಗೆ ಫೋನ್ ಮಾಡಿ.
ನಿಮ್ದು ಟಾಪ್ ಸೈಕಲ್ ಸರ್ ಇದು
ನಮ್ದು ಡೋಡಲ್ ಓಹೋ ಹತ್ತು ಲಕ್ಷ ಜನ ಫೋನ್ ಮಾಡಿರೋದು ಸರ್. ಹತ್ತು ಲಕ್ಷ ಜನ ಫೋನ್ ಮಾಡಿ ಸರ್, ನಾವು ಗುಲ್ಬರ್ಗ, ಹುಬ್ಳಿ, ಧಾರವಾಡ, ಏನ್ ಸರ್ ಬೇರೆ ಬೇರೆ ಎಷ್ಟು ಸಿಟೀಸ್, ಎಷ್ಟು ಡಿಸ್ಟ್ರಿಕ್ಟ್ ಇಂದ ಕಾಲ್ ಮಾಡಿದ್ದಾರೆ.
ಅಲ್ವಾ? ಓಕೆ ಸರ್, ಎಲ್ಲ ವೆರೈಟೀಸ್ ಇದೆ ಅಲ್ವಾ?
ಬಟ್ ಬೇಜಾನ್ ಸೇಲ್ ಆಗಿದೆ, ಬೇಜಾನ್ ಹ್ಯಾಪಿ ಕಸ್ಟಮರ್.
Okay
ಎಲ್ಲ ವೆರೈಟಿ ಇದೆ. ಇಲ್ಲಿ ನೀವು ನೋಡ್ಬೋದು, ಒಂದು, ಎರಡು, ಮೂರು, ನಾಲ್ಕು, ಐದು, ಎಷ್ಟು ಇಪ್ಪತ್ ಇಪ್ಪತ್ತೈದು ಮಾಡಲ್ ಇದೆ. ಎಲ್ಲ electric ಕಲೆಕ್ಷನ್. ಇಲ್ಲಿ ನೋಡಿ, ಇದು ಹೈಬ್ರಿಡ್.
okay
ಹೈಬ್ರಿಡ್ ಅಲ್ಲಿ ನಮ್ಮ ಹತ್ರ ರತನ್ ಟಾಟಾ ಅವ್ರದ್ದು ಬ್ರ್ಯಾಂಡ್ ಇದೆ, ninety ಒಂದು ಬ್ರ್ಯಾಂಡ್ ಇದೆ, ಸ್ನೆಲ್ ಇದೆ, ಇಷ್ಟೆಲ್ಲಾ ಬ್ರ್ಯಾಂಡ್ ಇದೆ.
okay
ಎಲ್ಲಾ ಬ್ರ್ಯಾಂಡ್, ಎಲ್ಲಾ ಮಾಡಲ್ಸ್ ಅವೈಲೇಬಲ್ ಇದೆ. ರೋಡ್ bike ತಗೊಳ್ತೀರಾ?
okay
ರೋಡ್ ಬೈಕ್ ಇದೆ ನಿಮ್ಗೆ. Just six K G, seven K G, eight K G weight, light weight, ಒಂದ್ ಫಿಂಗರ್ ಅಲ್ಲಿ ಲಿಫ್ಟ್ ಮಾಡಬಹುದು.
okay
ಆ ತರ ಮಾಡಲ್ಸ್ ಬೇಕಂದ್ರೂ ಇದೆ.
ಅಲ್ವಾ?
ಎಲ್ಲ ಇಂಟರ್ನ್ಯಾಷನಲ್ ಬ್ರ್ಯಾಂಡ್. ಅದು ಇದೆಯಲ್ಲ U S A, Europe, Germany.
Interest. Okay
ಇದು ನೋಡಿ, ಇದು ಆಸ್ಟ್ರೇಲಿಯಾ, ಆಮೇಲೆ ಇದು ಸ್ವಿಟ್ಜರ್ಲೆಂಡ್.
okay oh okay
ಇಲ್ಲಿ ನೋಡಿ trek U S A. ಹಿಂಗಿದೆ ನೋಡಿ ಸರ್ ಫಿನಿಶಿಂಗ್. ಎಲ್ಲ ಇಂಟರ್ನ್ಯಾಷನಲ್ ಬ್ರ್ಯಾಂಡ್, ಇಂಡಿಯನ್ ಯಾವ್ದಿಲ್ಲ.
ಅಲ್ವಾ?
ಎಲ್ಲ imported top quality premium brands ಎಲ್ಲ ಇದೆ.
okay,
ಇದು ನೋಡಿ, ಇದು ಜರ್ಮನಿ. ಇದು Taiwan ಟಾಪ್ ಮಾಡಲ್ ಸರ್.
ಒಂದೊಂದು ಕಂಟ್ರಿದು ಒಂದೊಂದು ಟೈಪ್ ಇದೆ.
ಇಷ್ಟೆಲ್ಲ ಕಲೆಕ್ಷನ್ ನಿಮ್ಗೆ ಎಂಟೈರ್ ಇಂಡಿಯಾಲಿ ಎಲ್ಲೂ ಸಿಗಲ್ಲ ನಿಮ್ಗೆ. ಸಿಗೋದು ಎಲ್ಲಿ ಹೇಳಿ? Bharath cycle hub ಅಲ್ಲಿ ಮಾತ್ರ.
cycle hub ಅಲ್ಲಿ ಮಾತ್ರ. ಓಕೆ, ಸೊ ಯಾರಿಗೆ ಬೇಕಾಯ್ತು ಅಂದ್ರೆ ಬೇಗ ಬೇಗ ಕಾಲ್ ಮಾಡ್ಕೊಂಡು ಬುಕ್ ಮಾಡ್ಕೋಬೋದಲ್ವಾ?
ಖಂಡಿತ ಸರ್, ಖಂಡಿತ.
ಓಕೆ
ಕಿಡ್ಸ್ ಕಲೆಕ್ಷನ್ ಇದೆ ಮೇಲೆ, ಬನ್ನಿ ತೋರ್ಸ್ಬಿಡೋಣ ಅದನ್ನು. ಕಿಡ್ಸ್ ನೋಡ್ಬೋದು ನೀವು, electric ಕಿಡ್ಸ್ ಟ್ರೈ ಸೈಕಲ್ ಬರುತ್ತಲ್ಲ, ಅದೆಲ್ಲ ನಿಮ್ಗೆ just four ninety nine rupees ಇಂದ ಸ್ಟಾರ್ಟ್ ಆಗುತ್ತೆ.
ಓಕೆ, ಬರೀ ಐನೂರು ರೂಪಾಯಿ.
ಬೈಸೈಕಲ್ ಬರೀ ಐನೂರು ರೂಪಾಯಿ ಸಾಕು ನಮ್ಗೆ, ಮಾರ್ಜಿನ್ ಬೇಡ, ಬರೀ ಸೇವಾ ಇದು. ಇಲ್ಲಿ ಇದೆ ನೋಡಿ, ಫೋರ್ಟೀನ್ ಇಂಚ್ ಸೈಕಲ್ ಜಸ್ಟ್ ಎರಡೂವರೆ ಸಾವಿರ ರೂಪಾಯಿ.
Okay ಓಕೆ
ಸಿಕ್ಸ್ಟೀನ್ ಇಂಚ್ ಸೈಕಲ್ ನಾಲ್ಕು ಸಾವಿರ ರೂಪಾಯಿ. ಟ್ವೆಂಟಿ ಇಂಚ್ ಸೈಕಲ್ ನಾಲ್ಕೂವರೆ ಸಾವಿರ ರೂಪಾಯಿ.
ಓಕೆ
ಎಲ್ಲ ಕಲೆಕ್ಷನ್ ಅವೈಲೇಬಲ್ ಇದೆ, ನೋಡ್ಬೋದು ನೀವು. ಎಲ್ಲ ಡಿಸ್ಕೌಂಟೆಡ್ ಪ್ರೈಸ್ ಅಲ್ಲಿ ಇರೋದು.
ಓಕೆ ಸರ್, ಯಾರಿಗೆ ಬೇಕಾಯ್ತು ಅಂದ್ರೆ ಅವ್ರ ಮಕ್ಕಳಿಗೆ ಆರಾಮಾಗಿ ಕೊಡಿಸ್ಬೋದು.
ಖಂಡಿತ ಕೊಡ್ಬೋದು ಸರ್. ಎಲ್ಲ top collection, latest colour, red, white, pink, black, blue, ಎಲ್ಲಾ ಕಲರ್ಸ್ ಅವೈಲೇಬಲ್ ಇದೆ, ನೋಡ್ಬೋದು.
Okay
ಇಲ್ಲೇ ಇದೆ ನೋಡಿ.
ಅಲ್ವಾ? ಓಕೆ, ಪೂರ ರಾಶಿಗಟ್ಟಲೆ ಇಟ್ಬಿಟ್ಟಿದ್ದಾರೆ ಮಕ್ಕಳಿಗಾಗಿ.
ಖಂಡಿತ ಸರ್. ಸರ್, ಅಡಲ್ಟ್ಗೂ ಆಫರ್ಸ್ ಇದೆ, ಏನು ಬರೀ ಕಿಡ್ಸ್ಗೆ ಅಂತ ಅಲ್ಲ. ಇಲ್ಲಿ ಇದೆ ನೋಡಿ sir, four thousand seven ninety nine rupees only.
ಓಕೆ okay, ಅಷ್ಟೇ ಅಷ್ಟೇ
Four thousand seven ninety nine ಬರೀ ನಿಮ್ ವ್ಯೂವರ್ಸ್ಗೆ. ಸ್ಕ್ರೀನ್ ಶಾಟ್ ತಗೊಂಡ್ಬಿಟ್ಟು ಅಂಗಡಿಯಲ್ಲಿ ತೋರಿಸಿದ್ರೆ ಈ ರೇಟ್ ಕೊಡ್ತೀನಿ, ಇಲ್ಲ ಅಂದ್ರೆ ಎಂಟ್ ಸಾವಿರ ರೂಪಾಯಿ Double rate.
ಅಲ್ವಾ? Okay, super sir.
ವ್ಯೂವರ್ಸ್ಗೆ, ನಿಮ್ ಫಾಲೋವರ್ಸ್, ನಿಮ್ ಸಬ್ಸ್ಕ್ರೈಬರ್ಸ್ಗೆ ಇದು ಸ್ಪೆಷಲ್ ಪ್ರೈಸ್, ಇದು ಸ್ಪೆಷಲ್ ಡಿಸ್ಕೌಂಟ್ ಇರೋದು. ಬಿಲೋ ಮೆನ್ಷನ್ ಆಗಿರೋದು ನಂಬರ್ಗೆ ಫೋನ್ ಮಾಡಿ. ಸ್ಟೋರ್ ವಿಸಿಟ್ ಮಾಡ್ತಾರೆ ಅಂದ್ರೆ ಈ ಚಾನಲ್ಗೆ ಫಾಲೋ ಮಾಡ್ಕೊಳ್ಬಿಟ್ಟು ಅದ್ರದ್ದು ವಿಡಿಯೋ ಒಂದು ಸ್ಕ್ರೀನ್ ಶಾಟ್ ತಗೊಂಡ್ ಬನ್ನಿ, ಒಳ್ಳೆ ಆಫರ್ ಮಾಡ್ಕೊಡ್ತೀನಿ.
Okay sir, thank you.
Thank you sir.